ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತಿನ ವಿಡಿಯೋದ ಮೂಲಕ ನಾನು ಹುಟ್ಟಿ ಬೆಳೆದಿರುವಂತಹ ಕತ್ಲೆ ಬಜಾರ್ ಊರಿನ ಸಂಪೂರ್ಣ ವ್ಯೂವನ್ನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಹಾಗೆಯೇ ನನಗೆ ಗೊತ್ತಿರೋಷ್ಟು ಮಾಹಿತಿಯನ್ನು ನಮ್ಮ ಊರಿನ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕೊಡಲಿಕ್ಕೆ ಟ್ರೈ ಮಾಡ್ತೀನಿ, ಓಕೆ. ಅಂದ ಹಾಗೆ ನಮ್ಮೂರಿಗೆ ಎರಡು ಹೆಸರಿದೆ ಕಣ್ರಿ, ಒಂದು ಕತ್ಲೆ ಬಜಾರ್ ಹಾಗೆಯೇ ಜೆ ಪಿ ನಗರ ಅಥವಾ ಜಯಪ್ರಕಾಶ್ ನಗರ ಅಂತ ಹೇಳಿ ಕರೀತಾರೆ. ಬನ್ನಿ, ಮ್ಯಾಪಲ್ಲಿ ಯಾವ ಥರ ಹೋಗೋದು ನಮ್ಮೂರಿಗೆ ನೋಡೋಣ, ಓಕೆನಾ. ಮೊದಲಿಗೆ ಈಗ ಗೂಗಲ್ ಮ್ಯಾಪನ್ನು ಓಪನ್ ಮಾಡಿದ್ದೀನಿ. ಕತ್ಲೆ ಬಜಾರ್ ಅಂತ ಹೊಡೆದು ನೋಡೋಣ ಬರುತ್ತಾ ಇಲ್ಲ ಅಂತೇಳಿ, ಇಲ್ಲ ಅಂತಂದರೆ ಜಯಪ್ರಕಾಶ್ ನಗರ ಅಂಥೇಳಿ ಟೈಪ್ ಮಾಡಿ ನೋಡೋಣ. ಇವಾಗ ನಾನು ಕತ್ಲೆ ಬಜಾರ್ ಅಂತ ಟೈಪ್ ಮಾಡೋದ್ರೊಳಗೆ ಅಲ್ಲಿ ಅಡ್ರೆಸ್ ಕೂಡ ಬಂದಿತ್ತು. ಸೊ ಇವಾಗ ನಮ್ಮ ಕತ್ಲೆ ಬಜಾರಿನ ಮ್ಯಾಪ್ ನಿಮಗೆ ಶೋ ಆಗ್ತಿದೆ ನೋಡಿ. ಇದನ್ನು ನಾವು ಏರಿಯಾ ಅಂತಲೂ ಹೇಳೋಕ್ಕಾಗೋದಿಲ್ಲ, ಊರು ಅಂತಲೂ ಹೇಳೋಕ್ಕಾಗೋದಿಲ್ಲ. ಯಾಕಂತ ಅಂದರೆ ತುಂಬ ದೊಡ್ಡದಾಗಿರುವಂತಹ ಏರಿಯಾ ಇದು. ಹಾಗೆಯೇ ಬಹಳಷ್ಟು ಜನರು ಇಲ್ಲಿ ವಾಸವಾಗಿದ್ದಾರೆ. ಎಲ್ಲ ಜಾತಿ ಹಾಗೆ ಧರ್ಮದ ಜನರು ಕೂಡ ಇಲ್ಲಿ ಇದ್ದಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ಯಾರೆಲ್ಲ ಕತ್ಲೆ ಬಜಾರವರು ಇವತ್ತಿನ ವೀಡಿಯೋಸ್ನ ನೋಡ್ತಾ ಇದ್ದೀರಿ ಅವರೆಲ್ಲ ತಪ್ಪದೆ ಒಂದು ಸಬ್ಸ್ಕ್ರೈಬ್ ಮಾಡಬೇಕು, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊರಬ ರೋಡಿಂದ ಆಶ್ರಯ ಲೇಔಟ್ನ ಲಾಸ್ಟ್ ಕ್ರಾಸ್ ತನಕ ನಮ್ಮ ಕತ್ಲೆ ಬಜಾರ್ ಅಥವಾ ಜೆ ಪಿ ನಗರ ಏರಿಯಾ ಪೂರ್ತಿ ಇದೆ. ಹಾಗೆಯೇ ನಾನಿವತ್ತು ಸ್ಟಾರ್ಟ್ ಮಾಡ್ತಾ ಇರೋದು ಸಿದ್ದೇಶ್ವರ ಪ್ರೌಢಶಾಲೆಯಿಂದ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗಣಪತಿ ಅಂಗಡಿ ಕ್ರಾಸಿಂದ ನಮ್ಮ ಕತ್ಲೆ ಬಜಾರ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ, ಸರಿನಾ. ಮೊದಲನೇದಾಗಿ ನಮ್ಮ ಕತ್ಲೆ ಬಜಾರಿಗೆ ಕತ್ಲೆ ಬಜಾರ್ ಅಂತ ಯಾಕೆ ಕರಿತಿದ್ರು ಅಂತೇಳಿ ಒಂದು ಸ್ವಲ್ಪ ಜನ ಕೇಳಿದೆ ನಾನಿಲ್ಲಿ, ನೋಡೋಣ ಏನು ಹೇಳ್ತಾರೆ ಅಂತೇಳಿ. ನಾನು ಏನು ಅಂದ್ಕೊಂಡಿದ್ನಲ್ಲ ಅದೇ ಆನ್ಸರನ್ನು ಕೂಡ ಅವರು ಕೊಟ್ಟರು. ಯಾಕಂತ ಅಂದರೆ ಈಗ ಒಂದು ಮೂವತ್ತು ಮೂವತ್ತೈದು ವರ್ಷದ ಹಿಂದೆ ನಮ್ಮ ಕತ್ಲೆ ಬಜಾರ್ ಏನಿತ್ತು ಅಂದರೆ ಸಂಪೂರ್ಣವಾಗಿ ಕತ್ಲಾಗಿತ್ತು. ಯಾಕಂತ ಅಂದರೆ ಲೈಟಿನ ವ್ಯವಸ್ಥೆ ಇರಲಿಲ್ಲ, ಒಬ್ಬರ ಮನೆಗೂ ಕೂಡ ಒಂದು ವಿದ್ಯುತ್ ವ್ಯವಸ್ಥೆ ಕೂಡ ಸರಿಯಾಗಿರಲಿಲ್ಲಂತೆ. ಯಾಕಂತ ಅಂದರೆ ಈ ಒಂದು ಮೂವತ್ತು ವರ್ಷದ ಹಿಂದೆ ನಮ್ಮ ಏರಿಯಾದಲ್ಲಿ ಅಂದರೆ ಕತ್ಲೆ ಬಜಾರಲ್ಲಿ ಸರಿಯಾಗಿ ಒಂದು ರೋಡಿನ ವ್ಯವಸ್ಥೆ ಇರಲಿಲ್ಲ, ಹಾಗೆಯೇ ವಿದ್ಯುತ್ ಕಂಬಗಳು ಕೂಡ ಯಾವುದೂ ಸರಿಯಾಗಿರಲಿಲ್ಲ. ಒಂದು ನೂರಲ್ಲಿ ಒಂದು ಐದು ಪರ್ಸೆಂಟ್ ಭಾಗದ ಜನರ ಮನೇಲಿ ಏನಾದ್ರು ಲೈಟ್ ಇದ್ದರೆ, ಟಿ ವಿ ಇದ್ದರೆ ಅದೇ ಹೆಚ್ಚು. ಸೊ ಟಿ ವಿ ಇದ್ದರೆ ಅವರೇ ಶ್ರೀಮಂತರು, ಅವ್ರ ಮನೆ ಹೋಗಿ ಟಿ ವಿ ನೋಡೋಂಥದ್ದು ಈ ಥರ ಎಲ್ಲ ಅವಾಗಿತ್ತು. ಸೊ ಈಗ ಪೂರ್ತಿ ಕಂಪ್ಲೀಟಾಗಿ ಚೇಂಜ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ಕತ್ಲೆ ಬಜಾರಿಂದ ಇವಾಗ ಇದು ಜೆ ಪಿ ನಗರ ಆಗಿದೆ, ಹಾಗೆ ಬೆಳಕಿನ ನಗರ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಪ್ರತಿಯೊಬ್ಬರ ಮನೆಗೂ ಕೂಡ ಲೈಟಿನ ವ್ಯವಸ್ಥೆ ಇದೆ. ಇವಾಗ ನೀವು ನೋಡ್ತಾ ಇರುವಂತಹ ಪ್ಲೇಸ್ನ ಹೆಸರು ಬಂದುಬಿಟ್ಟು ಬಾವಿಕಟ್ಟೆ ಸರ್ಕಲ್ ಅಂತೇಳಿ ನಾವು ಕರಿತೀವಿ. ಇಲ್ಲಿ ಒಂದು ಮಾರಿಕಾಂಬ ದೇವಸ್ಥಾನ ಕೂಡ ಹೊಸದಾಗಿ ನಿರ್ಮಾಣ ಆಗ್ತಾ ಇದೆ. ಈ ಜಾಗದಲ್ಲಿ ಪ್ರತಿ ವರ್ಷವೂ ಕೂಡ ನಮ್ಮ ಏರಿಯಾದ ಗಣಪತಿಯನ್ನು ಕೂರಿಸ್ತಾ ಇದ್ವಿ. ಏರಿಯಾದ ಗಣಪತಿ ಅಂದರೆ ನಿಮಗೆ ಗೊತ್ತೇ ಇರುತ್ತೆ, ಗದ್ದಲ ಭಾಳ ಇರುತ್ತೆ, ಹಾಗೆ ಸಂಭ್ರಮ ಕೂಡ ಹೆಚ್ಚಿಗೆನೆ ಅಂತ ಹೇಳ್ಬೋದು. ಯಾಕಂತ ಅಂದರೆ ನಮ್ಮ ಕಡೆಯಲ್ಲಿ ಮನೆ ಗಣಪತಿಗಿಂತ ಏರಿಯಾ ಗಣಪತಿಯನ್ನು ಗ್ರ್ಯಾಂಡಾಗಿ ಪ್ರತಿಯೊಬ್ಬರು ಕೂಡ ಅದ್ಧೂರಿಯಿಂದ ಆಚರಣೆ ಮಾಡ್ತೀವಿ. ನನ್ನ ಬಾಲ್ಯದಲ್ಲಿ ನಾನು ಓದಿರುವಂತಹ ಅಂಗನವಾಡಿ ಶಾಲೆ ಇದು. ಇದು ನಾನು ಶಾಲೆ ಅಂದರೆ ಅಂಗನವಾಡಿ ಮುಗಿಸಾದ್ಮೇಲೆ ಓಪನಿಂಗ್ ಆಗಿದೆ. ಅದಕ್ಕಿಂತ ಮುಂಚೆ ಇಲ್ಲಿ ಗ್ರೌಂಡ್ ಕಾಣಿಸ್ತಿದೆಯಲ್ಲ ನಿಮಗೆ, ಅಲ್ಲೊಂದು ಪುಟ್ಟದಾಗಿರುವಂತಹ ಅಂಗನವಾಡಿ ಕೇಂದ್ರ ಇತ್ತು. ಅಲ್ಲಿ ನಾನು ನನ್ನ ಗೆಳತಿಯರೆಲ್ಲ ಕೂಡ ಓದಿದ್ದು. ಇವಾಗ ಅಂಗನವಾಡಿ ಬಿದ್ದೋಗಿದೆ. ನಾನು ಹುಟ್ಟಿದ್ದು ನೆಹರು ನಗರದಲ್ಲಾದ್ರೂ ಕೂಡ ಒಂದು ವರ್ಷ ಆದಮೇಲೆ ಅಪ್ಪಾಜಿ ಅಮ್ಮ ಅವರು ಜೆ ಪಿ ನಗರ ಅಥವಾ ಕತ್ಲೆ ಬಜಾರಿಗೆ ಶಿಫ್ಟ್ ಆದ್ರಂತೆ. ಸೊ ನಾವು ಮುಂಚೆ ಇದ್ದಿದ್ದು ಜ್ಯೋತಿರಮಣ ಅಂಗಡಿ ಕಡೆ ಇದ್ವಿ. ಇವಾಗ ಆಶ್ರಯ ಲೇಔಟಲ್ಲಿದ್ದೀವಿ ಸದ್ಯ. ಅಪ್ಪಾಜಿಗೆ ಅಲಾಟ್ ಆಗಿರುವಂತಹ ಸೈಟಲ್ಲಿ ನಮ್ಮದೇ ಆಗಿರುವಂತಹ ಒಂದು ಪುಟ್ಟ ಮನೆಯಲ್ಲಿ ನಾವೆಲ್ಲರೂ ಕೂಡ ಇವಾಗ ವಾಸವಾಗಿದ್ದೀವಿ. ಮುಂಚೆ ನಾವೆಲ್ಲ ಸಣ್ಣವರಿದ್ದಾಗ ಕತ್ಲೆ ಬಜಾರ್ ಗುರ್ತಿಗೆ ಏನು ಹೇಳ್ತಿದ್ವಿ ಅಂದರೆ, ನಿಮಗೆ ಇಲ್ಲೊಂದು ವಾಟರ್ ಟ್ಯಾಂಕಿ ಕಾಣ್ತಾ ಇದೆ ನೋಡಿ, ಚಿಕ್ಕದಾಗಿ ಸ್ಟಾರ್ಟಿಂಗು. ಆ ವಾಟರ್ ಟ್ಯಾಂಕಿನ ನಾವು ಅಡ್ರೆಸ್ ಮಾಡ್ತಿದ್ವಿ. ಯಾರಿಗಾದರೂ ಒಂದು ಲೊಕೇಶನ್ ಹೇಳಬೇಕಂದ್ರೆ ಸಣ್ಣ ನೀರಿನ ಟ್ಯಾಂಕಿ ಹತ್ರ ಬನ್ನಿ, ಆಮೇಲೆ ಇಲ್ಲಿಂದ ಕರ್ಕೊಂಡು ಹೋಗ್ತೀವಿ ಹಾಗೆ ಹೇಳ್ತಿದ್ವಿ. ನಾವು ಸ್ವಲ್ಪ ದೊಡ್ಡೋರು ಆಗ್ತಿದ್ದಂಗೆ ಕುವೆಂಪು ನಗರದಲ್ಲಿ ಈ ನೀರಿನ ಟ್ಯಾಂಕಿನ ಕಟ್ಟಿದ್ರು. ಸೊ ಈ ಏರಿಯಾವನ್ನು ಕುವೆಂಪು ನಗರ ಅಂತಲೂ ಕೂಡ ಕರೀತಾರೆ, ಹಾಗೆ ಆಶ್ರಯ ಬಡಾವಣೆ ಅಂತಲೂ ಕರೀತಾರೆ, ಹಾಗೆ ಕತ್ಲೆ ಬಜಾರ್ ಅಂತಲೂ ಕೂಡ ಕರೀತಾರೆ. ನಾನು ಮುಂಚೆನೇ ಹೇಳಿದ ಹಾಗೆ ಸೊರಬ ರೋಡಿಂದ ಲಾಸ್ಟ್ ಆಶ್ರಯ ಬಡಾವಣೆ ಕ್ರಾಸ್ ತನಕನೂ ಕತ್ಲೆ ಬಜಾರ್ ಅಥವಾ ಜೆ ಪಿ ನಗರ ಅಂತ ಹೇಳಿ ನೋಟಿಸ್ ಮಾಡ್ತಾರೆ. ಆಶ್ರಯ ಬಡಾವಣೆಯ ಮಧ್ಯಭಾಗದಲ್ಲಿ ಒಂದು ನಾಗಚೌಡೇಶ್ವರಿ ದೇವಸ್ಥಾನ ಕೂಡ ಇದೆ. ಇಲ್ಲಿ ಪ್ರತಿ ವರ್ಷ ವಾರ್ಷಿಕೋತ್ಸವ ನಡೆಯುತ್ತೆ, ಹಾಗೆ ಅನ್ನ ಸಂತರ್ಪಣೆ ಕೂಡ ನಡೆಯುತ್ತೆ. ನನ್ನೂರಾಗಿರುವಂತಹ ಕತ್ಲೆ ಬಜಾರ್ ಬಗ್ಗೆ ಎಷ್ಟು ಮಾತು ಹೇಳಿದರೂ ಕೂಡ ಸಾಕಾಗೋದಿಲ್ಲ. ಒಂದು ವಿಡಿಯೋದಲ್ಲಿ ಅದೆಷ್ಟು ಹೇಳೋದಕ್ಕೆ ಸಾಕಾಗೋದೇ ಇಲ್ಲ ಖಂಡಿತವಾಗಿ. ಯಾಕಂತಂದರೆ ಅಷ್ಟು ಮೆಮೊರೀಸ್ಗಳು, ಹಾಗೆ ನೆನಪುಗಳು, ಅನುಭವಗಳು ಪ್ರತಿಯೊಂದು ಕೂಡ ನಮ್ಮ ಜೊತೆಯಲ್ಲೇ ಇರುತ್ತೆ ಅಂತ ಹೇಳ್ಬೋದು. ನಾವೆಲ್ಲ ಸಣ್ಣವರಿದ್ದಾಗ ಕರೆಂಟಿನ ವ್ಯವಸ್ಥೆ ಕೂಡ ಸರಿಯಾಗಿರಲಿಲ್ಲ, ಹಾಗೆ ರಸ್ತೆಗಳು ಕೂಡ ಸರಿಯಾಗಿರಲಿಲ್ಲ. ಇವನ್ ಈಗಲೂ ಕೂಡ ನಮ್ಮನೆ ರೋಡ್ ಮಣ್ಣಿನ ರೋಡೇ ಇದೆ, ಟಾರ್ ರೋಡ್ ಮಾಡಿಲ್ಲ ಇನ್ನೂ ಕೂಡ. ಹಾಗೆಯೇ ನೀರಿನ ಸಮಸ್ಯೆ ಇದ್ದಾಗ ನಾವು ಸೂರನಗದ್ದೆ ಹೋಗಿ ಬಟ್ಟೆ ಎಲ್ಲ ಕೂಡ ತೊಳ್ಕೊಂಬರ್ತಾಯಿದ್ವಿ. ಒಂದನೇ ತರಗತಿಯಿಂದ ಹತ್ತನೇ ತರಗತಿ ತನಕನೂ ನಾನು ದೀಪದ ಬೆಳಕಲ್ಲೇ ಓದಿದ್ದು. ಹತ್ತನೇ ತರಗತಿ ಆದಮೇಲೆ ನಮ್ಮನೆಗೆ ಕರೆಂಟನ್ನು ಹಾಕ್ಸ್ಕೊಂಡ್ವಿ. ನಾನೊಬ್ಬಳೇ ಅಂತ ಅಲ್ಲ, ನನ್ನ ಹಾಗೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಕೂಡ ವಿದ್ಯಾರ್ಥಿಗಳು ದೀಪದ ಬೆಳಕಲ್ಲೇ ಓದಿ ಒಳ್ಳೆಯ ಜೀವನವನ್ನು ಕಂಡುಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ನಮ್ಮ ಕತ್ಲೆ ಬಜಾರಿನ ಅಥವಾ ಜೆ ಪಿ ನಗರದ ಕಂಪ್ಲೀಟ್ ವ್ಲಾಗ್. ನನಗೆ ಸಾಧ್ಯವಾದಷ್ಟು ಎಲ್ಲ ಏರಿಯಾದ ವೀಡಿಯೋಸ್ನ ನಾನು ರೆಕಾರ್ಡ್ ಮಾಡಿದ್ದೀನಿ. ಬಟ್ ಒಂದೆರಡು ರೋಡಿಗೆ ನನಗೆ ಹೋಗೋಕ್ಕಾಗಲಿಲ್ಲ. ಸೊ ನೀವೇನಾದರೂ ಕತ್ಲೆ ಬಜಾರು ಎಕ್ಸ್ಪೆಷಲಿ ಈ ವೀಡಿಯೋಸ್ನ ನೋಡ್ತಾ ಇದ್ದರೆ ನಿಮ್ಮ ಮೆಮೊರೀಸ್ ಕೂಡ ನಿಮಗೆ ನೆನಪಾಗಿದ್ದರೆ ತಕ್ಷಣ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. I hope ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಖಂಡಿತ ಸಿಗ್ತೀನಿ. Thanks for watching my video. Thank you.